ನಾವು ಸಹ ಗೋಮಾಳ ಜಮೀನು ಉಳಿಸೇ ಉಳಿಸೇವಿ ನಮ್ಮ ಜಾನುವಾರುಗಳ ರಕ್ಷಣೆ ಮಾಡಿಕೊಳ್ಳುತ್ತೀವಿ ಹೇಳಿ ಈ ಟಿ ಕುರುಬರಳ್ಳಿ ಅಂತಹ ವೀರ ಕುರಿಗಾಯಿಗಳ ಅಂತಹ ಯೋಧರಿದ್ರೆ ಎಲ್ಲಾ ಹಳ್ಳಿಗಳಲ್ಲೂ ಗೋಮಾಳ ಉಳಿತದೆ ಗೋ ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಗೋಬಾಗಲ್ ತಾಲೂಕ್ ಬೈಕೂರು ಹೋಬಳಿ ಟಿ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಶೇಕಡ ಎಪ್ಪತ್ತರಷ್ಟು ಎಷ್ಟಿ ಜನಾಂಗಕ್ಕೆ ಹೊಂದಿರುವಂತಹ ಸುಮಾರು ಹತ್ತು ಸಾವಿರ ಕುರಿಗಾಯಿಗಳಿರುವಂತಹ ಹೋರಾಟದ ಪ್ರತಿಫಲ ಯಾವ ರೀತಿ ಇದೆ ಅಂದರೆ ಇಡೀ ಕೋಲಾರದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಇವತ್ತು ಬೆಂಗಳೂರು ಭೂಗಳ್ಳಿರ್ಬೋದು ತಾಲೂಕಾಡಳಿತ ಕಂದಾಯ ಸರ್ವೆ ಅಧಿಕಾರಿ ಭೂಗಳ್ಲಿರ್ಬೋದು ಅವರ ಮಧ್ಯದಲ್ಲಿ ನಾವು ಸಹ ಗೋಮಾಳ ಜಮೀನು ಉಳಿಸೇ ಉಳಿಸಿವಿ ನಮ್ಮ ಜಾನುವಾರುಗಳ ರಕ್ಷಣೆ ಮಾಡಿಕೊಳ್ಳುತ್ತೀವಿ ಅಂತೇಳಿ ಪಣ ತೊಟ್ಟು ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಹದಿನಾರು ಜನ ಕುರಿಗಾಯಿಗಳು ಜೈಲಿಗೆ ಹೋಗಿಟ್ಟು ಬಂದು ಇವತ್ತು ಆ ಅರವತ್ತೈದು ಎಕರೆ ಸರ್ವೆ ನಂಬರ್ ಮೂವತ್ತಾರು ಮೂವತ್ತೇಳರಲ್ಲಿ ಅರವತ್ತೈದು ಎಕರೆ ಜಮೀನನ್ನು ಉಳಿಸ್ಕೊಳ್ಳುವ ಮುಖಾಂತರ ಇವತ್ತು ಏನ್ ಕಂದಾಯ ಮತ್ತು ಸರ್ವೆ ಮತ್ತು ಭೂಗಳರಿಗೆ ನಾಚಿಕೆ ಆಗ್ಬೇಕು ಯಾಕಂದ್ರೆ ಪ್ರತಿ ಗ್ರಾಮದಲ್ಲೂ ಸಹ ಈ ಟಿ ಅಂತಹ ವೀರ ಕುರಿಗಾಯಿಗಳಂತಹ ಯೋಧರಿದ್ರೆ ಎಲ್ಲಾ ಹಳ್ಳಿಗಳಲ್ಲೂ ಜೋಮಾಳ ಉಳಿತದೆ ಗೋಮಾಳ ಉಳಿಬೇಕು ಗೋಮಾಳ ಉಳಿದ್ರೇನೆ ನಾವು ಕುರಿಗಾಯಿಗಳು ಉಳಿಬೇಕಾದ್ರೆ ಜಾನುವಾರುಗಳು ಉಳಿತಾವೆ ಅದೇ ಇಲ್ಲಾಂದ್ರೆ ಎಲ್ಲಿ ಸ್ವಾಮಿ ಉಳಿತದೆ ಕೆರೆ ಉಳಿದ್ರೆ ಕೃಷಿ ಉಳಿತದೆ ಗೋಮಾಳ ಉಳಿದ್ರೆ ಕುರಿಗಾಯಿಗಳು ಉಳಿತಾರೆ ಅಂತಹ ಸಾಹಸವನ್ನು ಮೆರೆದಂತಹ ಈ ಒಂದು ಟೀ ಕುರುಬ್ರಲ್ಲಿ ಗ್ರಾಮಸ್ಥರನ್ನು ಇಡೀ ಜಿಲ್ಲಾಡಳಿತ ಅಭಿನಂದನೆ ಮಾಡಬೇಕು ಯಾಕಂದ್ರೆ ರಾತ್ರೋರಾತ್ರಿ ಕೆರೆಗಳಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ ಕುರಿಗಾಯಿಗಳಿಗೆ ಮೀಸಲಿಟ್ಟಿರೋ ಜಾನ ಇದು ಗೋಮಾಳ ಜಾ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ ಆದ್ರೆ ಎಲ್ಲರ ಮಧ್ಯದಲ್ಲೂ ಅರವತ್ತೈದು ಎಕರೆ ಜಾಮೀನ ಉಳಿಸಿದ್ದೀವಿ ನಮ್ಮ ಒಂದು ಈ ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಜಮೀನನ್ನು ಯಾವುದೇ ಕಾರಣಕ್ಕೂ ಈ ಒಂದು ದರಖಾಸ್ ಕಮಿಟಿ ಮಾಡಿ ಯಾರಿಗೂ ಮಂಜೂರು ಮಾಡಬಾರ್ದು ಮಂಜೂರು ಮಾಡಿದರೆ ಕುರಿಗಾಯಿಗಳ ಮೂರನೇ ಮುಖ ನೀವು ನೋಡ್ಬೇಕಾಗ್ತದೆ ಎರಡನೇ ಮಹಾ ಇದ್ದಾಗಿದೆ ಜಾನುವಾರುಗಳ ರಕ್ಷಣೆಗೆ ಗೋಮಾಳ ಉಳಿವಿಗಾಗಿ ಈ ಒಂದು ಟಿ ಕುರುಬರಹಳ್ಳಿ ಗ್ರಾಮದಿಂದಲೇ ಈ ಮೂರನೇ ಮಹಾಯುದ್ಧ ಮಹಾಭಾಗ ಕಾಲ ದೂರ ಇಲ್ಲ ಅಂತ ಹೇಳಿ ಸಂಬಂಧಪಟ್ಟ ಆಡಳಿತಕ್ಕೆ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುವ ಜೊತೆಗೆ ಈ ಒಂದು ಹೊಸ ವರ್ಷದ ದಿನ ಈ ಒಂದು ಅರವತ್ತೈದು ಎಕರೆ ಗೋಮಾಳ ಜಮೀನಿನಲ್ಲಿ ಪಹಣಿ ಹೇಳಿ ಜಿಲ್ಲಾಡಳಿತ ನಮೂದನೆ ಮಾಡಿ ಅದರ ಜೊತೆಗೆ ಕುರಿಗಾಯಿಗಳಿಗೆ ಅವಶ್ಯಕತೆ ಇರುವ ಬೇವು ಇರ್ಬೋದು ರಾಗಿ ಇರ್ಬೋದು ಆಲ ಇರ್ಬೋದು ಮತ್ತು ಪ್ರಾಣಿ ಪಕ್ಷಿಗಳಿಗೆ ಅವಶ್ಯಕತೆ ಇರುವಂತಹ ಎಲ್ಲ ಹಣ್ಣು ತರ ತರಕಾರಿ ಗಿಡಗಳನ್ನು ಮತ್ತು ಮರಗಳನ್ನು ಬೆಳೆಸುವ ಮುಖಾಂತರ ಬೇಸಿಗೆಯಲ್ಲಿ ನೀರಿನ ಅಭಾವ ಸೃಷ್ಟಿಯಾಗದಂತೆ ಜಾನುವಾರುಗಳ ರಕ್ಷಣೆಗಳಿಗೆ ಕೊಳವೆ ಬಾವಿಯನ್ನು ಕರೆಸಿ ಎಲ್ಲಾ ಒಂದು ಅರವತ್ತೈದು ಎಕರೆಯಲ್ಲಿ ಒಂದು ಹತ್ತು ಕ ಹತ್ತು ಬಾರಿ ಹತ್ತು ಕಡೆ ಟ್ಯಾಂಕ್ಗಳನ್ನು ಅಂದರೆ ನೀರಿನ ತೊಟ್ಟಿಗಳನ್ನು ನಿರ್ಮಾಣ ಮಾಡಬೇಕು ಅದರ ಜೊತೆಗೆ ಈ ಒಂದು ಕುರಿಗಾಯಿಗಳ ಸಾಹಸವನ್ನು ಜಿಲ್ಲಾಡಳಿತ ಮೆಚ್ಚುವಂತ ಕೆಲಸ ಆಗಬೇಕು ಎಲ್ಲ ಹಳ್ಳಿಯಲ್ಲೂ ಇಂತಹ ಕುರಿಗಾಯಿಗಳ ವೀರ ಯೋಧರು ಉಟ್ಟುಕೊಳ್ಳಬೇಕು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಂತೇಳಿ ಈ ಮೂಲಕ ಸಹ ಎಲ್ಲ ರೈತಪರ ಮತ್ತ ಗ್ರಾಮೀಣ ಪ್ರದೇಶದ ಕುರಿಗಾಯಿಗಳಿಗೆ ಮತ್ತು ಜನಸಾಮಾನ್ಯರಿಗೆ ಮನವಿಯನ್ನು ಮಾಡ್ತಾರೆ